ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ತುಂಬಾನೇ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ, ನಿಮ್ಗೆ ಖಂಡಿತ ಇದು ಯೂಸ್ಫುಲ್ ಆಗಿರೋ ವಿಡಿಯೋ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಈ ದೇವಸ್ಥಾನ ಎಲ್ಲಿದೆ ಅಂತ ಕೇಳೋದಾದ್ರೆ ನೀವು, ಇದು ಬೆಂಗಳೂರು ಮಲ್ಲೇಶ್ವರಮಲ್ಲಿ ಇರುವಂತ ದೇವಸ್ಥಾನ. ಈ ದೇವಿ ಹೆಸರು ಗಂಗಮ್ಮ ದೇವಿ ಅಂತ ಹೇಳಿ. ಇದು ಓಪನ್ ಆಗಿದ್ದು ಟೂ ತೌಸಂಡ್ ಫೋರ್ ಅಲ್ಲಿ ಮಲ್ಲೇಶ್ವರಮಲ್ಲಿ ನೆಲೆಸ್ಬೇಕು ಅಂತ ಹೇಳಿ ಈ ಗುಡಿನ ಕಟ್ಟಿರೋ ಅಂಥದ್ದು. ಹೇಳ್ತಾ ಹೋಗೋದಾದ್ರೆ ಈ ದೇವಸ್ಥಾನದ ವಿಸ್ಮಯಕಾರಿ ಮತ್ತೆ ತುಂಬಾ ವಿಶೇಷತೆಯಿಂದ ಕೂಡಿದೆ, ತುಂಬಾ ಪವಾಡಗಳಿದೆ ಈ ದೇವಸ್ಥಾನದಲ್ಲಿ. ತುಂಬಾನೇ ಮನ್ಸಿಗೆ ನೆಮ್ಮದಿ ಕೊಡುವಂತ ಒಂದು ದೇವಸ್ಥಾನ ಮಲ್ಲೇಶ್ವರಮಲ್ಲಿ ಇದೆ ಅಂತಾದ್ರೆ ಅದು ಗಂಗಮ್ಮ ದೇವಿ ದೇವಸ್ಥಾನ ಅಂತ ಹೇಳ್ಬೋದು. ಹೆಣ್ಮಕ್ಳಿಗೆ ತುಂಬಾನೇ ತುಂಬಾನೇ ಯೂಸ್ಫುಲ್ ಆಗುವಂತಹ ಒಂದು ದೇವಸ್ಥಾನ. ಮತ್ತೆ ಇನ್ಫಾರ್ಮೇಶನ್ ನಾನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ, ಯಾರು ಕೂಡ ಸ್ಕಿಪ್ ಮಾಡ್ದಿರೋ ವಿಡಿಯೋನ ನೋಡಿ. ಈ ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಮೊದಲನೇದಾಗಿ ಆ ಮಕ್ಳಿಗೆ ಆರು ವರ್ಷ ಆದ್ರೂನು ಮಕ್ಳಿಗೆ ಮಾತು ಬರ್ದೇ ಇದ್ದಾಗ ಈ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ವಾಕ್ ಸಿದ್ಧಿ ಸೇವಾ ಪೂಜೆ ಅಂತ ಮಾಡ್ತಾರೆ ಮಕ್ಳಿಗೆ. ಅಲ್ಲಿ ದೇವಿ ಮುಂದೆ ಇರುವಂತಹ ತ್ರಿಶೂಲ ತಗೊಂಡು ಮಕ್ಳು ನಾಲ್ಗೆ ಮೇಲೆ ಓಂ ಅಂತ ಬರೀತಾರೆ. ಅದ್ರಿಂದ ಮಕ್ಳಿಗೆ ಮಾತು ಬಂದಿರುವಂತ ಉದಾಹರಣೆಗಳು ತುಂಬಾ ತುಂಬಾ ಸಾಕಷ್ಟಿದಾವೆ. ಯಾರಾದ್ರೂ ಈ ಸೇವೆನ ಮಾಡ್ಕೋಬೇಕು, ಮಾಡಿಸ್ಬೇಕು ಅಂತ ಇಚ್ಛೆ ಪಡೋರು ಖಂಡಿತ ಈ ದೇವಸ್ಥಾನಕ್ಕೊಮ್ಮೆ ಭೇಟಿ ಕೊಡಿ. ಮತ್ತೆ ಇನ್ನೊಂದ್ ಸೇವೆ ಇದೆ ಇದ್ರಲ್ಲಿ, ಕಂಕಣ ಭಾಗ್ಯ. ಯಾರಿಗೆಲ್ಲ ಇನ್ನ ಮದ್ವೆ ವಿಳಂಬ ಆಗ್ತಿದೆ ಅವರು ಖಂಡಿತ ಹೋಗಿ ಇಲ್ಲಿ ಅರ್ಶಿಣದ ಬಟ್ಟೆಲಿ ಹನ್ನೊಂದು ರೂಪಾಯಿ ಕಾಯಿನ್ ಕಟ್ಟಿ, ಮತ್ತೆ ದೇವ್ರಿಗೆ ಒಂಬತ್ತು ವಾರ ಶುಕ್ರವಾರ ಅಥವಾ ಮಂಗಳವಾರ ವಿಚಾರ್ಸ್ ನೋಡಿ ಯಾವ ವಾರ ನಿಂಬೆಹಣ್ಣು ದೀಪ ಹಚ್ಚಿದ್ರೆ ಒಳ್ಳೇದು ಅಂತ. ಆ ವಾರ ಹೋಗಿ ಆ ಕಂಟಿನ್ಯೂಸ್ ನೀವು ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದ ನಿಮ್ಗೆ ಒಂಬತ್ತು ವಾರದ ಒಳಗಡೆನೆ ಕಂಕಣ ಭಾಗ್ಯ ಕೂಡಿ ಬರೋ ಅಂಥದ್ದು. ಆಮೇಲೆ ಇನ್ನೂ ಒಂದು ಹೆಣ್ಮಕ್ಳಿಗೆ ಸಾಮಾನ್ಯವಾಗಿ ಕಾಡೋ ಅಂತ ಒಂದು ಸಮಸ್ಯೆ ಏನಪ್ಪಾ ಅಂತಂದ್ರೆ ಸಂತಾನ ಇರೋದಿಲ್ಲ, ಕೆಲವ್ರಿಗೆ ಮಕ್ಕಳ ಭಾಗ್ಯ ಇರೋದಿಲ್ಲ. ಸೊ ಅವರು ಖಂಡಿತ ಈ ಗಂಗಮ್ಮನ ದೇವಸ್ಥಾನಕ್ಕೆ ಭೇಟಿ ಮಾಡಿ ನಿಂಬೆ ಹಣ್ಣಿನ ದೀಪ ಹಚ್ಚೋದ್ರಿಂದ ಖಂಡಿತ ಅವ್ರಿಗೆ ಸಂತಾನ ಭಾಗ್ಯ, ಮಕ್ಕಳು ಯೋಗ ಅಂತೂ ಖಂಡಿತ ಇರುತ್ತೆ. ಯಾಕೆ ಅಂದ್ರೆ ನಾನ್ ಕಣ್ಣಾರೆ ನೋಡಿರೋ ಅಂಥದ್ದು.
ನಾನು ಹೋಗಿ ದೇವಸ್ಥಾನದಲ್ಲಿ ಭೇಟಿ ಮಾಡಿ ಮತ್ತೆ ನಾನು ಕೆಲವೊಂದು ಸೇವೆಗಳನ್ನು ಸಹ ಮಾಡಿದೀನಿ ಈ ದೇವಸ್ಥಾನದಲ್ಲಿ, ಹಂಗಾಗಿ ಹೇಳ್ತಾ ಇದ್ದೀನಿ. ಮತ್ತೆ ನಮ್ಮ ಅಕ್ಕ ಪಕ್ಕದಲ್ಲಿ ಇರೋರ್ಗೆಲ್ಲ ಈ ಸೇವೆ ಮಾಡಿರೋದ್ರಿಂದ ಅವ್ರಿಗೆ ಕಂಕಣ ಭಾಗ್ಯ, ಸಂತಾನ ಭಾಗ್ಯ ಎಲ್ಲಾನು ಸಿದ್ಧಿಸಿದೆ. ಆಮೇಲೆ ಇನ್ನ ಒಂದು ಸೇವೆ ಕೂಡ ಇದೆ, ರಕ್ಷಾಬಂಧನ ಸೇವೆ ಅಂತ. ಯಾರಿಗೆಲ್ಲ ದೃಷ್ಟಿದೋಷ ಆಗಿದೆ ಮತ್ತೆ ಈ ಕನ್ಸು ಕೆಟ್ಟ ಕೆಟ್ಟ ಕನ್ಸು ಬೀಳುತ್ತೆ ಅಂಥವರೆಲ್ಲ ಹೋಗಿ ದೇವಸ್ಥಾನದಲ್ಲಿ ರಕ್ಷಾಬಂಧನ ಅಂತ ಹೇಳ್ತಾರೆ. ಆ ಸೇವೆ ಹೆಸರು. ಕೈಗೆ ಒಂದು ದಾರ ಕಟ್ತಾರೆ, ದೇವಿ ಮುಂದೆ ಇಟ್ಟು. ಆ ದಾರನ ಕೈ ಕಟ್ಕೊಂಡ್ರೆ ಯಾವ ದೃಷ್ಟಿನೂ ಇರಲ್ಲ, ಯಾವ ಕೆಟ್ಟ ಕನ್ಸು ಬೀಳಲ್ಲ, ಗ್ರಹ ದೋಷಗಳು ಎಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳಿ ಒಂದು ಆ ನಂಬಿಕೆ ಇದೆ. ನಂಬಿಕೆ ಅಷ್ಟೇ ಅಲ್ಲ, ಅದೇ ರೀತಿ ಆಗುತ್ತೆ ಈ ದೇವಸ್ಥಾನದಲ್ಲಿ. ಯಾರು ಸಮಸ್ಯೆ ಇದ್ರೆ ಖಂಡಿತ ಈ ದೇವಸ್ಥಾನ ಮಲ್ಲೇಶ್ವರಂ ಒಂದ್ಸಲಿ ಭೇಟಿ ಮಾಡಿ ನೋಡಿ, ನಿಮ್ಗೇನೆ ಎಫೆಕ್ಟ್ ಪಾಸಿಟಿವ್ನೆಸ್ ಕಾಣಿಸುತ್ತೆ ಖಂಡಿತ ಕೂಡ. ಅಂಡ್ ಇನ್ನೂ ಒಂದು ಏನಪ್ಪಾ ಅಂತಂದ್ರೆ, ಈ ದೇವಸ್ಥಾನದಲ್ಲಿ ಒಂದು ವಿಸ್ಮಯಕಾರಿ ನಡೆಯುತ್ತೆ, ಪ್ರತಿ ಶುಕ್ರವಾರ ನಡೆಯುತ್ತೆ. ನಾನು ಮಲ್ಲೇಶ್ವರಂ ಅವಳೇ ಆಗಿರೋದ್ರಿಂದ ನಾನು ತುಂಬಾ ಒಂದು ಚಿಕ್ಕ ವಯಸ್ಸಿಂದ ನಾನು ಕೇಳ್ಕೊಂಡ್ ಬಂದಿದ್ದೀನಿ ಇದು ಒಂದು ಪವಾಡನ. ಏನಪ್ಪಾ ಅಂತಂದ್ರೆ, ಪ್ರತಿ ಶುಕ್ರವಾರ ದೇವಿ ಸಂಚರಿಸ್ತಾಳೆ ದೇವಸ್ಥಾನದ ಆವರಣದಲ್ಲಿ, ದೇವಸ್ಥಾನದ ಒಳಗಡೆ ಅಂತ ಒಂದು ನಂಬಿಕೆ ಇದೆ. ಹೌದು, ಇದು ನಿಜ. ಯಾಕೆ ಅಂತಂದ್ರೆ ಗೆಜ್ಜೆ ಸೌಂಡ್ ಕೇಳಿಸುತ್ತೆ, ಅಕ್ಕಪಕ್ಕ ಇರೋರ್ಗೆ ಗೆಜ್ಜೆ ಸೌಂಡು ಕೂಡ ಕೇಳಿಸುತ್ತೆ. ಅಂಡ್ ಇದನ್ನ ಪರೀಕ್ಷೆ ಮಾಡ್ಲೇಬೇಕು ಅಂತ ಹೇಳಿ ಎರಡು ಬಾಳೆ ಎಲೆಯಲ್ಲಿ ಒಂದ್ ಕಡೆ ಅರ್ಶಿನ ಒಂದ್ ಕಡೆ ಕುಂಕುಮನ ಅದ್ರ ಮೇಲೆ ಹಾಕಿ ಆಮೇಲೆ ದೇವಸ್ಥಾನದ ಬಾಗ್ಲು ಮುಚ್ಚಿ ಎಲ್ಲಾರು ಹೊರಟೋಗ್ತಾರೆ ನೈಟು. ಬೆಳಗ್ಗೆ ಬಂದು ನೋಡೋ ಅಷ್ಟ್ರಲ್ಲಿ ಆ ಅರ್ಶಿನ ಮತ್ತೆ ಕುಂಕುಮದ ಮೇಲೆ ಎರಡು ಪಾದದ ಹೆಜ್ಜೆ ಗುರ್ತಿರುತ್ತೆ. ಯಾರ್ದಪ್ಪ ಅಂತ ನೋಡೋದಾದ್ರೆ ಅದು ದೇವರದೇ ಆಗಿರುತ್ತೆ. ಗಂಗಮ್ಮ ದೇವಿ ಅಲ್ಲಿ ಸಂಚರಿಸ್ತಾಳೆ ಅನ್ನೋದು ಒಂದು ನಿಜಕ್ಕೂನು ದೃಢವಾಗುತ್ತೆ. ಆ ನಂಬಿಕೆ ಯಾವತ್ತೂ ಹೋಗೋದೇ ಇಲ್ಲ, ಅದು ಇವತ್ತಿಗೂ ಅದು ನಿಜ. ಪ್ರತಿ ಶುಕ್ರವಾರ ದೇವಿ ಸಂಚರಿಸ್ತಾಳೆ ಅನ್ನೋದು ಇವತ್ತಿಗೂ ಅದು ನಿಜವಾಗೇನೆ ಕನ್ಫರ್ಮ್ ಆಗಿದೆ ಅದು. ಸೊ ಎಷ್ಟು ವಿಶೇಷತೆ ಇದೆ ದೇವಸ್ಥಾನದಲ್ಲಿ ಅಂದ್ರೆ ನನ್ಗೆ ಹೇಳ್ತಾ ಇರ್ಬೇಕಾದ್ರೆ ಅದು ಆ ವೈಬ್ಸ್ ಗೊತ್ತಾಗುತ್ತೆ. ಅಂಡ್ ಇನ್ನೊಂದು ದೇವಸ್ಥಾನ ಅದ್ ಎದುರುಗಡೆನೆ ಇದೆ, ದಕ್ಷಿಣ ಮುಖ ನಂದಿ ತೀರ್ಥ ಕ್ಷೇತ್ರ ಅಂತ ಹೇಳಿ. ಇದನ್ನು ಅಷ್ಟೇ ತುಂಬಾ ಪವಾಡಗಳಿಂದ ಕೂಡಿರುವಂತಹ ದೇವಸ್ಥಾನ. ನೀವು ಗಂಗಮ್ಮನ ದೇವಸ್ಥಾನಕ್ಕೆ ಹೋದ್ರೆ ಅದ್ರ ಆಪೋಸಿಟ್ ಅಲ್ಲೇ ಈ ದೇವಸ್ಥಾನ ಇದೆ. ಇದರ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇಲ್ಲಿ ನಂದಿ ಬಾಯಿಂದ ಎನಿ ಟೈಮ್ ನೀರ್ ಬರ್ತಾನೆ ಇರುತ್ತೆ. ಅದು ಎಲ್ಲಿಂದ ಬರ್ತಿದೆ, ಏನು ಎತ್ತ ಅಂತ ಇದುವರೆಗೂ ಯಾರಿಗೂ ಸಹ ಕಂಡುಹಿಡಿಯಕ್ ಸಾಧ್ಯನೇ ಇಲ್ಲ, ಸಾಧ್ಯನೂ ಆಗಿಲ್ಲ, ಮುಂದಕ್ಕೂ ಆಗಲ್ಲ. ಯಾಕೆ ಅಂತಂದ್ರೆ ಆ ನಂದಿಯಿಂದ ಬೀಳ್ತಿರೋ ನೀರು ಈಶ್ವರನ್ ತಲೆ ಮೇಲೆ ಹೋಗಿ ಬೀಳುತ್ತೆ. ಅದು ಕೆಳಗಡೆ ಕಲ್ಯಾಣಿಗೆ ಹೋಗಿ ಸೇರ್ಕೊಳ್ಳುತ್ತೆ. ಬಟ್ ಎಲ್ಲಿಂದ ನೀರ್ ಬರ್ತಿದೆ ಅನ್ನೋದು ಇದುವರೆಗೂ ಯಾವ ಸೈಂಟಿಸ್ಟ್ಗೂ ಸಹ ಕಂಡುಹಿಡಿಯಕ್ ಸಾಧ್ಯನೇ ಆಗಿಲ್ಲ. ನೋಡಿ, ನಮ್ಮ ನಡುವೆನೆ ಎಷ್ಟೊಂದು ವಿಸ್ಮಯಕಾರಿ ವಿಶೇಷತೆಗಳಿಂದ ಕೂಡಿರೋ ದೇವಸ್ಥಾನಗಳು ನಮ್ಮ ಸುತ್ತಮುತ್ತಲನೇ ಇರುತ್ತೆ. ಖಂಡಿತ ಒಂದ್ಸಲಿ ಭೇಟಿ ಮಾಡಿ, ತುಂಬಾ ಪಾಸಿಟಿವ್ ಆಗಿ ಅಂಡ್ ನಮ್ಮ ಮನ್ಸಿಗೂ ಸಹ ನೆಮ್ಮದಿ ಸಿಗುತ್ತೆ ಇಲ್ಲಿಗೆ ಹೋದ್ರೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇನೆ ಇದರಿಂದ ಒಂದ್ ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ ಅನ್ನೋದಾದ್ರೆ ಅವ್ರಿಗೂ ಸಹ ಶೇರ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಂದಿ ತೀರ್ಥದಲ್ಲಿ ನಂದಿ ಬಾಯಿಂದ ನೀರು ಯಾವ ರೀತಿ ಬರ್ತಾ ಇದೆ ಅಂತ ಹೇಳಿ. ಅದ್ರ ಕೆಳಗಡೆ ಒಂದು ಈಶ್ವರ ಇದೆ, ಅದ್ರ ಮೇಲೆ ತೀರ್ಥ ಬೀಳೋ ಅಂಥದ್ದು ನೀವು ನೋಡ್ತಾ ಇರ್ಬೋದು ಇಲ್ಲಿ. ಹಾಗೇನೆ ದಾನದಲ್ಲಿ ಶ್ರೇಷ್ಠ ದಾನ ಅನ್ನದಾನ ಅಂತ ಹೇಳ್ತಾರೆ. ಪ್ರತಿ ಶುಕ್ರವಾರ ಆಗಿರ್ಬೋದು, ಇಲ್ಲ ವರ್ಷಕ್ಕೆ ಒಂದ್ ಎರಡರಿಂದ ಮೂರ್ ಸಲ ಆಗಿರ್ಬೋದು, ಗಂಗಮ್ಮನ ದೇವಸ್ಥಾನದಲ್ಲಿ ಅನ್ನದಾನ ಸೇವೆ ಅಂತ ಮಾಡ್ತಾರೆ. ಅದರಲ್ಲಿ ಭಾಗವಹಿಸಿ ನೀವು ಸಹ ಅನ್ನದಾನಕ್ಕೆ ಆ, ನಿಮ್ಮ ಕಡೆಯಿಂದ ಆಗುವಂತಹ ಧನ ಸಹಾಯ ಮಾಡಿದ್ರೆ ಗಂಗಮ್ಮ ದೇವಿ ಆ ಕೃಪೆಗೆ ನಾವು ಪಾತ್ರರಾಗ್ತೀವಿ ಅಂತ ಒಂದು ನಂಬಿಕೆ ಇದೆ. ಖಂಡಿತ ಯಾರಾದ್ರೂನು ಆ ಆ ಸೈಡ್ ಹೋದ್ರೆ, ಮಲ್ಲೇಶ್ವರಂಗೆ ಹೋದ್ರೆ ಖಂಡಿತ ದೇವಸ್ಥಾನಗಳು ಭೇಟಿ ಮಾಡದೆ ಮಾತ್ರ ಹೋಗ್ಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಇಲ್ಲಿ ಇನ್ನೂ ಒಂದು ದೇವಸ್ಥಾನ ಕೂಡ ಇದೆ, ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ. ಅದು ಮುಂದಿನ ವಿಡಿಯೋದಲ್ಲಿ ಅದರ ವಿಶೇಷತೆ ಏನು ಅಂತ ಹೇಳಿ ನಾನು ಆ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you, thank you so much.